Hello friends, ನಿಮಗೆಲ್ಲರಿಗೂ ಸರೋಜ ಚಂಗೊಳ್ಳಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾನಿವತ್ತು ಶುಗರ್ ಬಗ್ಗೆ ಮಾತಾಡಲಿಕ್ಕೆ ಡಾಕ್ಟರ್ ರವೀಶ್ ಸರ್ ಹತ್ರ ಬಂದಿದ್ದೀನಿ. ಡಾಕ್ಟರ್ ರವೀಶ್ ಸರ್ ಅವರು ಶಿವಮೊಗ್ಗದ one of the famous diabetic specialist ಆಗಿದ್ದಾರೆ. ಈ ಒಂದು ವಿಷಯದ ಬಗ್ಗೆ, ಅಂದರೆ ಶುಗರು ಯಥೇಚ್ಛವಾಗಿ ಹರಡ್ತಾ ಇದೆ, ಇದರ ಬಗ್ಗೆ ಗಾಬರಿ ಬೇಡ, ಇದರ ಬಗ್ಗೆ ಚಿಂತೆ ಬೇಡ, ಆಂಗ್ಸೈಟಿ ಬೇಡ. ಶುಗರ್ ಬಗ್ಗೆ ನೀವು ಸಂಪೂರ್ಣವಾಗಿ ತಿಳ್ಕೊಬೇಕಂದ್ರೆ ಈ ವಿಡಿಯೋವನ್ನು ನೋಡಲೇಬೇಕು. Welcome sir.
ನಮಗೆಲ್ಲ ನಮಸ್ಕಾರಗಳು.
Thank you sir. Sir, ನಾವು ಹಿಂದಿನ ಎಪಿಸೋಡಲ್ಲಿ ಡಯಾಬಿಟಿಸ್ ಅಂದರೆ ಏನು, ಅದನ್ನು ಡಯಾಬಿಟಿಸನ್ನು ಹೇಗೆ ಕಂಡುಕೊಳ್ಬಹುದು ಅನ್ನೋದ್ರ ಬಗ್ಗೆ ನಾವು ಮಾತಾಡಿದ್ವಿ ಸರ್. ಈ ಎಪಿಸೋಡಲ್ಲಿ ಡಯಾಬಿಟಿಸ್ ಬಂದ ನಂತರ ಅದನ್ನು ಹೇಗೆ ನಿರ್ವಹಣೆ ಮಾಡಬೇಕು, ಮ್ಯಾನೇಜ್ಮೆಂಟ್ ಆ್ಯಂಡ್ ಟ್ರೀಟ್ಮೆಂಟ್ ಬಗ್ಗೆ ಮಾತಾಡೋಣ ಸರ್. ಡಯಾಬಿಟಿಸ್ ಬಂದ ನಂತರ ಇದರ ಮ್ಯಾನೇಜ್ಮೆಂಟ್ ಮತ್ತು ಟ್ರೀಟ್ಮೆಂಟ್ ಏನು ಸರ್?
ರಕ್ತದಲ್ಲಿ ಸಕ್ಕರೆ ಅಂಶ ಬಹಳ ಹೆಚ್ಚಿಲ್ಲದೇ ಇದ್ದರೆ ಹಾಗೂ ವೈದ್ಯಕೀಯವಾಗಿ ಯಾವುದೇ ತುರ್ತು ಪರಿಸ್ಥಿತಿ ಇಲ್ಲದಿದ್ದಲ್ಲಿ ಕೇವಲ ಪಥ್ಯ ಮತ್ತು ದೈಹಿಕ ಚಟುವಟಿಕೆಯ ಜೀವನ ಕ್ರಮವನ್ನು ಅಳವಡಿಸಿಕೊಂಡು, ವಿಶೇಷವಾಗಿ ಟೈಪ್ 2 ಡಯಾಬಿಟಿಸ್ ಮೆಲೆಟಸ್ನಲ್ಲಿ ಔಷಧಿ ಅಥವಾ ಇನ್ಸುಲಿನ್ ಮಾತ್ರೆಯನ್ನು ಅಗತ್ಯವನ್ನು ತತ್ಕ್ಷಣದಲ್ಲಿ ಆರಂಭಿಸಬೇಕು ಅಂತ ಇಲ್ಲ. 2ರಿಂದ 3 ತಿಂಗಳ ಸಮಯಾವಕಾಶವನ್ನು ಖಂಡಿತವಾಗಿ ರೋಗಿ ತೆಗೆದುಕೊಳ್ಬೋದು. ಅದು ಮೊದಲನೇ. ಟೈಪ್ 1ನಲ್ಲಿ ಯಾವುದೇ ಒಂದು ಬೇರೆ ದಾರಿ ಇಲ್ಲ. ಪಥ್ಯ, ದೈಹಿಕ ಚಟುವಟಿಕೆ ಇರ್ತದೆ, ಆದರೆ ಇನ್ಸುಲಿನ್ ಜೀವನಕ್ಕೆ ಅತ್ಯಂತ ಅಗತ್ಯವಾಗಿ ಬೇಕು. ಅದನ್ನು ಅತ್ಯಗತ್ಯ ಅಂತಲೇ ಹೇಳ್ತೀವಿ ನಾವು. ಸೊ ಟೈಪ್ 1ನಲ್ಲಿ ಇನ್ಸುಲಿನ್ ತಕ್ಷಣದಲ್ಲಿ ಆರಂಭಿಸಲಾಗ್ತದೆ, ಯಾವುದೇ ರೀತಿಯ ಕಾಯುವಿಕೆಯ ಸಮಯ ಕೊಡುವಂಥ ಪರಿಸ್ಥಿತಿ ಇಲ್ಲ. ಟೈಪ್ 2ನಲ್ಲಿ ತುರ್ತು ಸಂದರ್ಭ ಇಲ್ಲ, ರಕ್ತದ ಗ್ಲೂಕೋಸ್ ಮಟ್ಟ ಬಹಳ ಹೆಚ್ಚಿಲ್ಲ, ಯಾವುದೇ ವೈದ್ಯಕೀಯವಾಗಿ ಬೇರೆ ರೀತಿಯ ತುರ್ತು ಸಂದರ್ಭ ಇಲ್ಲ ಅಂತ ಅನಿಸಿದರೆ ವೈದ್ಯರು ನಿರ್ಧಾರ ಮಾಡ್ತಾರೆ. ಅಲ್ಲಿ 2ರಿಂದ 3 ತಿಂಗಳ ಪಥ್ಯದ ಆಹಾರ ಕ್ರಮ, ದೈಹಿಕ ಚಟುವಟಿಕೆಯನ್ನು ನಡೆಸಿಕೊಂಡು, ರಕ್ತದ ಗ್ಲೂಕೋಸ್ ಪರೀಕ್ಷೆಯನ್ನು ಮಾಡಿಕೊಂಡು ಮತ್ತೆ ಮುಂದಿನ ನಿರ್ಧಾರಕ್ಕೆ ಬರಬಹುದು.
ಹಾಗೆ ಟೈಪ್ 1 ಮತ್ತು ಟೈಪ್ 2 ಡಯಾಬಿಟಿಸಿನ ವ್ಯತ್ಯಾಸಗಳೇನು ಅಂತ ಹೇಳ್ತೀರಾ ಸರ್?